ಆನೆಗುಂದಿಯಲ್ಲಿ ನಾಡ ಕಚೇರಿ ಪ್ರಾರಂಭಿಸುವಂತೆ ಒತ್ತಾಯಿಸಿ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿ ಬೃಹತ್ ಪ್ರತಿಭಟನೆ. ಗಂಗಾವತಿ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿಯ ಗಂಗಾವತಿ ತಾಲೂಕು ಘಟಕದ ಕಾರ್ಯಕರ್ತರು ಆನೆಗುಂದಿಯ ಭಾಗದ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರಕ್ಕೆ ಮನವಿ ಪತ್ರವನ್ನು ಗಂಗಾವತಿಯ ತಹಶೀಲ್ದಾರ್ ಕಚೇರಿಯ ಕಂದಾಯ ನಿರೀಕ್ಷಕ ಸೈಯದ್ ಬಶೀರುದ್ದೀನ್ ಹುಸೇನ್ ಹಾಗೂ ಆನೆಗುಂದಿ ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ಶಬ್ಬೀರ್ ಹುಸೇನ್ ಇವರಿಗೆ ಮನವಿ ಸಲ್ಲಿಸಲಾಯಿತು. ಜಿಲ್ಲಾ ಅಧ್ಯಕ್ಷ ಬಸವರಾಜ್ ಮ್ಯಾಗಳಮನಿ ಮಾತನಾಡಿ, ಆನೆಗೊಂದಿಯನ್ನ ಹೋಬಳಿಯನ್ನಾಗಿ ಮಾಡಬೇಕು. ಆನೆಗೊಂದಿಯು ಐತಿಹಾಸಿಕ ಪ್ರಸಿದ್ಧವಾದ ಪ್ರದೇಶವಾಗಿದ್ದು ಹಾಗೂ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿರುವುದು ತಿಳಿಯುವ ಸಂಗತಿಯಾಗಿದೆ. ಈ ಪ್ರದೇಶವು ಪ್ರಸ್ತುತ ಗಂಗಾವತಿ ಹೋಬಳಿ ವ್ಯಾಪ್ತಿಗೆ ಒಳಪಟ್ಟಿದೆ. ಗಂಗಾವತಿ ಹೋಬಳಿಯಾಗಿ ರಚನೆಯಾದ ಸಮಯದಲ್ಲಿ ಇದ್ದ ಜನಸಂಖ್ಯೆಗಿಂತ ಈಗ ಅಧಿಕ ಪ್ರಮಾಣದವಾಗಿರುತ್ತದೆ. ಪಹಣಿ, ಆಧಾರ್ ಕಾರ್ಡ್, ಜಾತಿ, ಆದಾಯ, ಪಿಂಚಣಿ, ಅಂಗವಿಕಲರ ಭತ್ಯೆ, ವಿಧವಾ ವೇತನ, ಇನ್ನೂ ಹತ್ತಾರು ಕೆಲಸಕ್ಕೆ ಪ್ರತಿದಿನ ಸಾಕಷ್ಟು ಜನ ಗಂಗಾವತಿಗೆ ಅಲೆದಾಡುತ್ತಿದ್ದಾರೆ. ಜನಸಂಖ್ಯೆಯು ಅಧಿಕವಾಗಿರುವುದರಿಂದ ಗಂಗಾವತಿ ಜನರ ಕೆಲಸವೇ ಸಕಾಲಕ್ಕೆ ಆಗುತ್ತಿಲ್ಲ. ಹೀಗಿರುವಾಗ ದೂರದ ಗ್ರಾಮಗಳಿಂದ ದುಡಿಮೆ ಬಿಟ್ಟು ಕಚೇರಿಗೆ ಅಲೆದಾಡುವ ಪರಿಸ್ಥಿತಿ ವೃದ್ಧರಿಗೆ, ಗರ್ಭಿಣಿಯರಿಗೆ, ಬಾಣಂತಿಯರಿಗೆ, ಅಂಗವಿಕಲರಿಗೆ, ವಿದ್ಯಾರ್ಥಿಗಳಿಗೆ, ರೈತರಿಗೆ, ಪ್ರತಿಯೊಬ್ಬ ಬಡವರಿಗೂ ತೊಂದರೆಯಾಗಿರುತ್ತದೆ. ಆನೆಗೊಂದಿಯನ್ನ ಹೋಬಳಿಯನ್ನಾಗಿ ಮಾಡಿ ಇಲ್ಲಿ ನಾಡಾ ಕಚೇರಿ ಪ್ರಾರಂಭಿಸಿ ಜನರಿಗೆ ಅನುಕೂಲ ಮಾಡಿಕೊಡಬೇಕು ಹಾಗೂ ಆನೆಗೊಂದಿಯ ಹಿರಿಮೆಯನ್ನ ಹೆಚ್ಚಿಸಬೇಕು ಹಾಗೂ ತಿರುಮಲಾಪುರ, ಸಾಣಾಪುರ, ಹನುಮನಹಳ್ಳಿ, ರಂಗಾಪುರ, ವಿರುಪಾಪುರ, ಗಡ್ಡಿರಾಂಪುರ, ಮಲ್ಲಾಪುರ, ಆನೆಗುಂದಿ, ಕಡೆಬಾಗಿಲು, ಗುಗಿಬಂಡಿ, ರಾಮದುರ್ಗ, ಬಂಡಿ ಬಸಪ್ಪ ಕ್ಯಾಂಪ್, ಸಂಗಾಪುರ ಹೀಗೆ ಇನ್ನು ಅನೇಕ ದೂರದ ಗ್ರಾಮಗಳಿಂದ ಗಂಗಾವತಿ ನಗರದ ಕಾಲೇಜುಗಳಿಗೆ ಬರಲು ವಿದ್ಯಾರ್ಥಿಗಳಿಗೆ ತೊಂದರೆಯಾಗಿರುತ್ತದೆ. ಅದರಲ್ಲೂ ಅಂಜನಾದ್ರಿ ಮತ್ತು ಹುಲಿಗೆಮ್ಮ ದೇವಸ್ಥಾನಗಳಿಗೆ ಬರುವ ಭಕ್ತರಿಂದ ಬಸ್ಗಳು ತುಂಬಿ ತುಳುಕುತ್ತಿವೆ ಮತ್ತು ಸಮಯಕ್ಕೆ ಸರಿಯಾಗಿ ಬಸ್ ಬರುತ್ತಿಲ್ಲ. ಇದರಿಂದ ವಿದ್ಯಾರ್ಥಿಗಳಿಗೆ ಸಮಯಕ್ಕೆ ಸರಿಯಾಗಿ ಕಾಲೇಜುಗಳಿಗೆ ಹಾಜರಾಗಲು ತೊಂದರೆಯಾಗಿರುತ್ತದೆ. ಆನೆಗೊಂದಿಯಲ್ಲಿ ಪದವಿ ಪೂರ್ವ ಕಾಲೇಜು ಪ್ರಾರಂಭಿಸಿ ಉನ್ನತ ವ್ಯಾಸಂಗ ಮಾಡುವ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಕಲ್ಪಿಸಿಕೊಡಬೇಕು ಮತ್ತು ಹನುಮ ಜನಿಸಿದ ನಾಡು ಅಂಜನಾದ್ರಿಗೆ ದೇಶ, ವಿದೇಶ ಮತ್ತು ಹೊರರಾಜ್ಯಗಳಿಂದ ಬರುವ ಜನರ ರಕ್ಷಣೆಗಾಗಿ ಹಾಗೂ ಇಲ್ಲಿ ನಡೆಯುವ ಗಾಂಜಾ, ಅಫೀಮು ಇತ್ಯಾದಿ ಕಾನೂನು ಬಾಹಿರ ಚಟುವಟಿಕೆಗಳನ್ನು ನಿಯಂತ್ರಿಸಿ ಇಲ್ಲಿನ ಪ್ರದೇಶದ ಹೆಸರಿಗೆ ಬರುವ ಕಳಂಕ ತಪ್ಪಿಸಲು ಆನೆಗೊಂದಿಯಲ್ಲಿ ಪೊಲೀಸ್ ಠಾಣೆ ಪ್ರಾರಂಭಿಸಬೇಕು.
ವಿಜಯನಗರದ ರಾಜಧಾನಿಯಾಗಿದ್ದ ಆನೆಗೊಂದಿಯಲ್ಲಿ ಮಹತ್ವದ ಹಲವಾರು ಸ್ಮಾರಕಗಳು ಸರ್ಕಾರದ ನಿರ್ಲಕ್ಷ್ಯದಿಂದ ನಶಿಸಿ ಹೋಗುತ್ತಿವೆ. ನಶಿಸುವ ಮುನ್ನ ಮುಂದಿನ ಪೀಳಿಗೆ ವೀಕ್ಷಣೆ ಮಾಡುವ ದೃಷ್ಟಿಯಿಂದ ಅವುಗಳನ್ನು ರಕ್ಷಿಸಲು ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಅಂಜನಾದ್ರಿಗೆ ಪ್ರತಿದಿನ ಸಾವಿರಾರು ಭಕ್ತರು, ಪ್ರವಾಸಿಗರು ಆಗಮಿಸುತ್ತಾರೆ. ಪ್ರತಿ ತಿಂಗಳು ಸುಮಾರು ನಲವತ್ತು ಲಕ್ಷ ರೂಪಾಯಿಗಳು ಸಂಗ್ರಹಣೆಯಾಗುತ್ತಿದೆ. ಅಲ್ಲಿ ಬರುವ ಪ್ರವಾಸಿಗರು ಹಾಗೂ ಭಕ್ತರು ಕುಡಿಯುವ ನೀರು, ಪ್ರಸಾದ, ಶೌಚಾಲಯ ಸೇರಿದಂತೆ ಮೂಲ ಸೌಕರ್ಯಗಳ ಕೊರತೆಯಿಂದ ತೊಂದರೆ ಅನುಭವಿಸುತ್ತಿದ್ದಾರೆ. ಆದ್ದರಿಂದ ಅಗತ್ಯ ಸೌಕರ್ಯಗಳನ್ನು ಕಲ್ಪಿಸಿಕೊಡಬೇಕೆಂದು ಒತ್ತಾಯಿಸಿದರು. ಕಡೆಬಾಗಿಲು ಗ್ರಾಮದ ಪರಿಶಿಷ್ಟ ಜನಾಂಗದ ರುದ್ರಭೂಮಿ ಅಭಿವೃದ್ಧಿಪಡಿಸಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಚಂದ್ರು ನಿಸರ್ಗ, ಜಡಿಯಪ್ಪ, ರಾಘವೇಂದ್ರ ಕಡೆಬಾಗಿಲು, ಬಸವರಾಜ್ ನಾಯ್ಕ, ವಿ ಮಲ್ಲಿಕಾರ್ಜುನ್, ಮಂಜುನಾಥ್ ಹ್ಯಾಟಿ, ಮಂಜುನಾಥ್ ಗೊಂಡಬಾಳ, ಯುವರಾಜ್ ಗಾಳೇಶ್ ಸ್ವಾಮಿ, ಪ್ರವೀಣ್ ಮರಿಯಪ್ಪ, ಕೊರಮ್ಮ ಕ್ಯಾಂಪ್, ಅಶ್ರೀಫ್ ಮೆಹಬೂಬ್, ರವಿಕುಮಾರ್, ಹನುಮಂತ್, ಕೃಷ್ಣಾನಾಯ್ಕ್, ಮೇಘಾರಾಜ್, ಹುಲ್ಲೇಶ್ ಕೊಜ್ಜಿ, ಶಿವು ಬಂಡ, ಹನುಮಂತ ಕೊಜ್ಜಿ, ಕಿರಣ್ ಜಾಲಿಲಲ್ಲರ್, ಬೋಗೇಶ್ ಮತ್ತಿತರರು ಉಪಸ್ಥಿತರಿದ್ದರು.
ಕೊಪ್ಪಳ ಜಿಲ್ಲಾ ಗಂಗಾವತಿ ತಾಲೂಕು ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಆನೆಗುಂದಿಯನ್ನು ಹೋಬಳಿಯನ್ನಾಗಿ ಮಾಡುವುದು. ಆನೆಗುಂದಿಯು ಐತಿಹಾಸಿಕ ಪ್ರಸಿದ್ಧವಾದ ಪ್ರದೇಶವಾಗಿದ್ದು ಹಾಗೂ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿದ್ದು ತಮಗೆ ತಿಳಿದ ಸಂಗತಿಯಾಗಿದೆ. ಈ ಪ್ರದೇಶವು ಪ್ರಸ್ತುತ ಗಂಗಾವತಿ ಹೋಬಳಿ ವ್ಯಾಪ್ತಿಗೆ ಒಳಪಟ್ಟಿದೆ. ಗಂಗಾವತಿ ಹೋಬಳಿಯಾಗಿ ರಚನೆಯಾದ ಸಮಯದಲ್ಲಿ ಇದ್ದ ಜನಸಂಖ್ಯೆಗಿಂತ ಈಗ ಅಧಿಕ ಪ್ರಮಾಣವಾಗಿರುತ್ತದೆ. ಪಹಣಿ, ಆಧಾರ್ ಕಾರ್ಡ್, ಜಾತಿ, ಆದಾಯ, ಪಿಂಚಣಿ, ಅಂಗವಿಕಲರ ಭತ್ಯೆ, ವಿಧವಾ ವೇತನ, ಇನ್ನೂ ಹತ್ತಾರು ಕೆಲಸಗಳ ಕೆಲಸಕ್ಕೆ ಪ್ರತಿದಿನ ಸಾಕಷ್ಟು ಜನ ಗಂಗಾವತಿಗೆ ಅಲೆದಾಡುತ್ತಿದ್ದಾರೆ. ಜನಸಂಖ್ಯೆಯು ಅಧಿಕವಾಗಿರುವುದರಿಂದ ಗಂಗಾವತಿಯ ಜನರ ಕೆಲಸವೇ ಸಕಾಲಕ್ಕೆ ಆಗುತ್ತಿಲ್ಲ. ಹೀಗಿರುವಾಗ ದೂರದ ಗ್ರಾಮಗಳಿಂದ ದುಡಿಮೆ ಬಿಟ್ಟು ಕಚೇರಿಗೆ ಅಲೆದಾಡುವ ಪರಿಸ್ಥಿತಿ ವೃದ್ಧರಿಗೆ, ಗರ್ಭಿಣಿಯರಿಗೆ, ಬಾಣಂತಿಯರಿಗೆ, ಅಂಗವಿಕಲರಿಗೆ, ವಿದ್ಯಾರ್ಥಿಗಳಿಗೆ, ರೈತರಿಗೆ, ಪ್ರತಿಯೊಬ್ಬ ಬಡವರಿಗೂ ತೊಂದರೆಯಾಗಿರುತ್ತದೆ. ಆದ್ದರಿಂದ ಆನೆಗೊಂದಿಯನ್ನು ಹೋಬಳಿಯನ್ನಾಗಿ ಮಾಡಿ ಅಲ್ಲಿ ನಾಡ ಕಚೇರಿ ಪ್ರಾರಂಭಿಸಿ ಜನರಿಗೆ ಅನುಕೂಲ ಮಾಡಿಕೊಡಬೇಕು ಹಾಗೂ ಆನೆಗೊಂದಿಯ ಹಿರಿಮೆಯನ್ನು ಹೆಚ್ಚಿಸಬೇಕು. ಪದವಿ ಕಾಲೇ ಪದವಿ ಪೂರ್ವ ಕಾಲೇಜು ಪ್ರಾರಂಭಿಸುವುದು. ತಿರುಮಲಾಪುರ, ಸಾಣಾಪುರ, ಹನುಮನಹಳ್ಳಿ, ರಂಗಾಪುರ, ವಿರೂಪಾಪುರ ಗಡ್ಡಿ, ರಾಂಪುರ, ಮಲ್ಲಾಪುರ, ಆನೆಗುಂದಿ, ಕಡೆಬಾಗಿಲು, ಗೂಗಿಬಂಡಿ, ರಾಮದುರ್ಗ, ಬಂಡಿಬಸಪ್ಪ ಕ್ಯಾಂಪ್, ಸಂಗಾಪುರ ಹೀಗೆ ಇನ್ನೂ ಅನೇಕ ದೂರದ ಗ್ರಾಮಗಳಿಂದ ಗಂಗಾವತಿ ನಗರದ ಕಾಲೇಜುಗಳಿಗೆ ಬರಲು ವಿದ್ಯಾರ್ಥಿಗಳಿಗೆ ತೊಂದರೆಯಾಗಿರುತ್ತದೆ. ಅದರಲ್ಲೂ ಅಂಜನಾದ್ರಿ ಮತ್ತು ಹುಲಿಗೆಮ್ಮ ದೇವಸ್ಥಾನಗಳಿಗೆ ಬರುವ ಭಕ್ತರಿಂದ ಬಸ್ ತುಂಬಿ ತುಳುಕುತ್ತಿವೆ ಮತ್ತು ಸಮಯಕ್ಕೆ ಸರಿಯಾಗಿ ಬಸ್ ಬರುತ್ತಿಲ್ಲ. ಇದರಿಂದ ವಿದ್ಯಾರ್ಥಿಗಳಿಗೆ ಸಮಯಕ್ಕೆ ಸರಿಯಾಗಿ ಕಾಲೇಜುಗಳಿಗೆ ಹಾಜರಾಗಲು ತೊಂದರೆಯಾಗಿರುತ್ತದೆ. ಕಾರಣ ಆನೆಗುಂದಿಯಲ್ಲಿ ಪದವಿ ಪೂರ್ವ ಕಾಲೇಜು ಪ್ರಾರಂಭಿಸಿ ಉನ್ನತ ವ್ಯಾಸಂಗ ಮಾಡುವ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡಬೇಕು.
ಆನೆಗೊಂದಿಯಲ್ಲಿ ಗ್ರಾಮೀಣ ಉಪ ಪೊಲೀಸ್ ಠಾಣೆ ಪ್ರಾರಂಭಿಸುವುದು. ಹನುಮ ಜನಿಸಿದ ನಾಡು ಆಂಜನಾದ್ರಿಗೆ ದೇಶ ವಿದೇಶ ಮತ್ತು ಹೊರ ರಾಜ್ಯಗಳಿಂದ ಬರುವ ಜನರ ರಕ್ಷಣೆಗಾಗಿ ಹಾಗೂ ಇಲ್ಲಿ ನಡೆಯುವ ಗಾಂಜಾ, ಅಫೀಮು ಇತ್ಯಾದಿ ಕಾನೂನು ಬಾಹಿರ ಚಟುವಟಿಕೆಗಳನ್ನು ನಿಯಂತ್ರಿಸಿ ಇಲ್ಲಿನ ಪ್ರದೇಶದ ಹೆಸರಿಗೆ ಬರುವ ಕಳಂಕ ತಪ್ಪಿಸಲು ಆನೆಗೊಂದಿಯಲ್ಲಿ ಪೊಲೀಸ್ ಠಾಣೆಯನ್ನು ಪ್ರಾರಂಭಿಸಬೇಕು. ಆನೆಗೊಂದಿಯ ಸ್ಮಾರಕಗಳನ್ನು ರಕ್ಷಿಸಬೇಕು. ವಿಜಯನಗರ ರಾಜಧಾನಿಯಾಗಿದ್ದ ಆನೆಗೊಂದಿಯಲ್ಲಿ ಮಹತ್ವದ ಹಲವಾರು ಸ್ಮಾರಕಗಳು ಸರ್ಕಾರದ ನಿರ್ಲಕ್ಷ್ಯದಿಂದ ನಶಿಸಿ ಹೋಗುತ್ತಿವೆ. ನಶಿಸುವ ಮುನ್ನ ಮುಂದಿನ ಪೀಳಿಗೆ ವೀಕ್ಷಣೆ ಮಾಡುವ ದೃಷ್ಟಿಯಿಂದ ಅವುಗಳನ್ನು ರಕ್ಷಿಸಲು ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಆಂಜನಾದ್ರಿಯಲ್ಲಿ ಅಗತ್ಯ ಸೌಕರ್ಯ ಕಲ್ಪಿಸಿಕೊಡುವುದು. ಆಂಜನಾದ್ರಿಗೆ ಪ್ರತಿದಿನ ಸಾವಿರಾರು ಭಕ್ತರು, ಪ್ರವಾಸಿಗರು ಆಗಮಿಸುತ್ತಾರೆ. ಪ್ರತಿ ತಿಂಗಳು ಸುಮಾರು ನಲವತ್ತು ಲಕ್ಷ ರೂಪಾಯಿಗಳು ಸಂಗ್ರಹಣೆಯಾಗುತ್ತದೆ. ಅಲ್ಲಿ ಬರುವ ಪ್ರವಾಸಿಗರು ಹಾಗೂ ಭಕ್ತರು ಕುಡಿಯುವ ನೀರು, ಪ್ರಸಾದ, ಶೌಚಾಲಯ ಸೇರಿದಂತೆ ಮೂಲ ಸೌಕರ್ಯಗಳ ಕೊರತೆಯಿಂದ ತೊಂದರೆ ಅನುಭವಿಸುತ್ತಿದ್ದಾರೆ. ಆದ್ದರಿಂದ ಅಗತ್ಯ ಸೌಕರ್ಯಗಳನ್ನು ಕಲ್ಪಿಸಿಕೊಡಬೇಕು. ಈ ಮೇಲಿನ ಎಲ್ಲ ಬೇಡಿಕೆಗಳನ್ನು ಕೂಡಲೇ ಈಡೇರಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ತಿದ್ದೇವೆ. ಮಾನ್ಯ ಗಂಗಾವತಿ ತಹಸೀಲ್ದಾರ್ ಮೂಲಕ ಈ ಮನವಿಯನ್ನು ಸಲ್ಲಿಸ್ತಾ ಇದ್ದೇನೆ. ಕೊಡ್ರಿ.